ನಮ್ಮಲ್ಲಿ ಇಲ್ಲಿ ಅನೇಕರು ಮದುವೆಯಾಗದೇ ಇರುವಂತಹ ಯೌವನಸ್ಥರಿದ್ದೀರಿ. ವಿಶೇಷವಾಗಿ ನನ್ನ ಪ್ರೀತಿಯ ಯೌವನಸ್ಥ ಯುವಕರೇ, ಮದುವೆ ಆಗದಿರುವಂತಹ ಯುವಕರೇ, ನಾನು ನಿಮ್ಗೆ ಹೇಳ್ತಾ ಇದ್ದಾನೆ ಅದೇನಂದ್ರೆ, ನೀವು ನಿಮ್ಮ ಪತ್ನಿಯನ್ನ, ನಿಮ್ಮ ಹುಡುಗಿಯನ್ನ ಅಥವಾ ನಿಮ್ಮ ಸಂಗಾತಿಯನ್ನ ಕಂಡುಕೊಳ್ಳೋದು ಮೊದಲು ನಿಮ್ಮ ದೈವ ಕರೆಯನ್ನ ಕಂಡುಕೊಳ್ಳಿ. ಫಸ್ಟ್ ದೇವರು ನಿಮ್ಮನ್ನ ಯಾವ ಉದ್ದೇಶಕ್ಕೆ ಕರೆದಿದ್ದಾರೆ ಆ ಕರೆಯನ್ನ ಕಂಡುಕೊಳ್ಳಿ. ತದನಂತರ ಆ ಕರೆಗೆ ಸರಿ ಹೊಂದುವಂತಹ ನಿಮ್ಮ ಹುಡುಗಿಯನ್ನ ಹುಡುಕಿಕೊಳ್ಳಿ, ಹೆಂಡತಿಯನ್ನ ಹುಡುಕಿಕೊಳ್ಳಿ. ಇದನ್ನೇನಾದ್ರೂ ನೀವು ಉಲ್ಟಾ ರೀತಿಯಲ್ಲಿ ಏನೋ ಉಪಯೋಗಿಸಿದ್ರಿ, ಖಂಡಿತ ಪ್ರಿಯರೇ ಎಲ್ಲವೂ ನಷ್ಟಪಟ್ಟು ಹೋಗ್ತದೆ. ನಿಮ್ಮ ಪತ್ನಿಯನ್ನ ಅಥವಾ ನಿಮ್ಮ ಬಾಳ ಸಂಗಾತಿಯನ್ನ ಕಂಡುಕೊಳ್ಳುವಂತ ಮೊದಲು thank god ನಿಮ್ಮ ಸೃಷ್ಟಿಕರ್ತರಾಗಿರುವಂತಹ ಆ ಸೃಷ್ಟಿಕರ್ತರ ಕರೆಯನ್ನ ಕಂಡುಕೊಳ್ಳಿ. ನಿಮ್ಮಲ್ಲಿ ಏನಾದ್ರೂ ಯೂತ್ಸ್, ಯುವಕರು ವಿಶೇಷವಾಗಿ ನೀವು ನಿಮ್ಮ ಪತ್ನಿಯನ್ನ ಕಂಡುಕೊಂಡು ಮೊದಲು ಅವ್ರನ್ನ ನನ್ನ ಸಂಗಾತಿಯನ್ನ ಕಂಡುಕೊಳ್ತೇನೆ, ತದನಂತರ ನಾನು ದೇವರ ಕರೆಯನ್ನ ಕಂಡುಕೊಳ್ತೇನೆ ಎಂಬುದಾಗಿ ಏನಾದ್ರೂ ನೀವು ತಪ್ಪಾದ ಕಾರ್ಯವನ್ನ ಮಾಡಿದ್ರಿ ಪ್ರಿಯರೇ, ನಿಮ್ಮ ಬಾಳ ಸಂಗಾತಿಯನ್ನ ಕಂಡುಕೊಂಡಾದ್ಮೇಲೆ ನೀವು ದೇವರ ಕರೆಯನ್ನ ಕಂಡುಕೊಂಡ್ರಿ, ಒಂದು ವೇಳೆ ನಿಮ್ಮ ಹೆಂಡತಿ ಆ ಕರೆಗೆ ಹೊಂದಿಕೊಳ್ಳದಿರ್ಬೋದು, ಆ ಕರೆಗೆ ಸಹಪಾಠಿಯಾಗಿ ಸಹಕಾರಿಯಾಗಿ ಬೆಂಬಲ ಕೊಡುವಂತ ಮಗಳಾಗಿ ನಿಲ್ಲದೆ ಇರಬಹುದು. ಅದಕ್ಕಾಗಿ ಪ್ರೈಸ್ ಗಾಡ್, ಮೊದಲು ನಿಮ್ಮ ಕರೆಯನ್ನ, ದೈವ ಕರೆಯನ್ನ ಖಚಿತಪಡಿಸ್ಕೊಳ್ಳಿ. ತದನಂತರ ಆ ಕರೆಗೆ ಪ್ರೈಸ್ ಗಾಡ್ ಹೊಂದಿಕೊಳ್ಳುವಂತಹ, ಆ ಕರೆಗೆ ಸಹಕರಿಸುವಂತಹ ಸಂಗಾತಿಯನ್ನ ಹುಡುಕಿರಿ. ಮೊದಲು ದೇವರ ರಾಜ್ಯವನ್ನು ಹುಡುಕಿರಿ. ಪ್ರೈಸ್ ಬಿಡಿ ಗಾಡ್. ದೇವರ ರಾಜ್ಯ ಹುಡುಕುವಾಗ ತಕ್ಕ ಸಮಯಕ್ಕೆ ಆ ರಾಜ್ಯಕ್ಕೆ ಹುಡುಕುವಂತ ಕಾರ್ಯದಲ್ಲಿ ಬೆಂಬಲಿಸುವಂತಹ ಸಹಪಾಠಿಯನ್ನು ಕೂಡ, ಸಂಗಾತಿಯನ್ನು ಕೂಡ ಕಂಡುಕೊಳ್ತೀರಿ. ನನ್ನ ಪ್ರೀತಿಯ ಯೌವನಸ್ಥ ಯುವಕರೇ, ನಾನು ಇವತ್ತು ನಿಮಗೆ ತಿಳಿಸ್ತಾ ಇರುವಂತದ್ದು ನಿಮ್ಮ ಮುಂದಿನ ದಾಂಪತ್ಯ ಜೀವನವನ್ನ, ನಿಮ್ಮ ಮದುವೆಯನ್ನ ಎಂದಿಗೂ ಮುರಿದು ಬೀಳದಂತೆ ರಕ್ಷಿಸ್ಲಿಕ್ಕಾಗಿ ಇವತ್ತು ದೇವರು ಈ ವಿಷಯ ನಿಮ್ಮ ಮುಂದೆ ತರ್ತಾ ಇರುವಂತದ್ದು, ನಿಮ್ಮ ಭವಿಷ್ಯವನ್ನು ಉಳಿಸ್ಲಿಕ್ಕಾಗಿ. ಅದಕ್ಕಾಗಿ ವೆರಿ ವೆರಿ ಇಂಪಾರ್ಟೆಂಟ್, ನಿಮ್ಮ ಭಾವನೆಗಳಿಗೆ ಅನುಗುಣವಾಗಿ ಅಥವಾ ಒಂದು ಹುಡುಗಿಯ ಹೊರಾಂಗಣದ ಆಕರ್ಷಣೆಗಾಗಿ ನೀವು ಯಾವ ಕಾರಣಕ್ಕೂ ಮದುವೆ ಆಗ್ಬೇಡಿ. ಓ, ಅವಳು ನೋಡ್ಲಿಕ್ಕೆ ಸುಂದರವಾಗಿದ್ದಾಳೆ, ಓ ಇಂಥ ಸೌಂದರ್ಯವತಿ, ಜಸ್ಟ್ ನಮ್ಮ ವಿಚಾರಣೆಯಲ್ಲಿ ಸಿಕ್ಕದ್ರೆ ಬಿಟ್ರೆ ಎಲ್ಲೂ ಸಿಗೋದಿಲ್ಲ, ಓ ಅವಳು ಒಳ್ಳೆಯವಳು, ಅವ್ರ ಮನೆಯವರೆಲ್ಲರೂ ಕೂಡ ತುಂಬಾ ಒಳ್ಳೆಯವರು, ಡೈಲಿ ಚರ್ಚೆ ಬರ್ತಾ ಇದಾರೆ, ಡೈಲಿ ಡೈಲಿ ಧ್ಯಾನ ಕೂಟಕ್ಕೆ ಬರ್ತಾ ಇದಾರೆ, ಈ ರೀತಿ ಹೇಳ್ಕೊಂಡು ಮದುವೆ ಆಗ್ಬೇಡಿ. ಫಸ್ಟ್ ಒಂದು ವ್ಯಕ್ತಿ ಪ್ರಿಯರೇ, ಒಂದು ವಾಹನವನ್ನು ಖರೀದಿಸುವ ಮೊದಲು ಅವನು ಆ ಕಾರನ್ನ ಚೆನ್ನಾಗಿ ಪರಿಶೀಲಿಸ್ತಾನೆ. ನೆಟ್ಟಲ್ಲಿ ಹೋಗ್ಬಿಟ್ಟು ಹುಡುಕ್ತಾನೆ, ಇದು ಜಸ್ಟ್ ಹೌದು, ಇದು ಎಲ್ಲ ತರದಲ್ಲೂ ಚೆನ್ನಾಗಿದೆಯಾ, ಇದು ನಾನು ಮಾಡುವಂತ ಬಿಸ್ನೆಸ್ಗೆ, ನನ್ನ ವ್ಯವಹಾರಕ್ಕೆ ಕರೆಕ್ಟ್ ಆಗಿ ಸೆಟ್ ಆಗ್ತದಾ, ಆಮೇಲೆ ಜಸ್ಟ್ ನನ್ನ ಲಗೇಜ್ ತೆಗೆದುಕೊಂಡು ಹೋಗ್ಲಿಕ್ಕಾಗಿ, ಅಥವಾ ಅವನು ಯಾವ ಬಿಸ್ನೆಸ್ ಮಾಡ್ತಾ ಇದ್ದಾನೋ ಅದ್ ತಕ್ಕಂತೆ ಪ್ರೈಸ್ ಗಾಡ್ ಅದಕ್ಕೆ ಸರಿಯಾಗಿ ಹೊಂದ್ಕೊಳ್ತದ, ಅವನ ವ್ಯವಹಾರಕ್ಕೆ ಅದು ಸರಿ ಆಗ್ತದ, ಅದೆಲ್ಲ ನೋಡಿ. Praise God. ಸಪೋಸ್ ಅವ್ರೇನಾದ್ರು ಮಡಿಕೇರಿ ಸೈಡ್ ಅವರಾಗಿದ್ರೆ ಜಸ್ಟ್ ಖಂಡಿತವಾಗಿ ಈ ವಾಹನ ತೆಗೆದುಕೊಂಡ್ರೆ ಬೆಟ್ಟ ಗುಡ್ಡ ಪ್ರದೇಶ ಹತ್ತದ, ಅದು ಕೂಡ ಅದರಲ್ಲಿ ಕಾಫಿ ಬೀಜಗಳು ಹಾಕೊಂಡು ಅಥವಾ ದೊಡ್ಡ ಲಗೇಜ್ ಹಾಕೊಂಡು ಹೊತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗ್ತದ. ಈ ರೀತಿ ಎಲ್ಲವನ್ನ ಪ್ರೈಸ್ ಗಾಡ್ ಹೊಂದಿಸಿಕೊಂಡು ತದನಂತರ ಪ್ರಿಯರೇ ಕಾರನ್ನ ಖರೀದಿಸ್ತಾರೆ. ಕರೆಕ್ಟ್? ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಅಂದ್ರೆ ಅವರು ದುಬಾರಿ ವಸ್ತುಗಳನ್ನ ಖರೀದಿಸುವುದರಲ್ಲಿ ತಕ್ಷಣ ನಿರ್ಧರಿಸೋದಿಲ್ಲ. ಯೋಚಿಸಿ ಒಂದ್ ಎರಡು ಮೂರು ಕಂಪನಿಗಳನ್ನು ನೋಡಿ, ಎರಡು ಮೂರು ವ್ಯಕ್ತಿಗಳನ್ನು ವಿಚಾರಿಸಿ ತದನಂತರ ಖರೀದಿಸ್ತಾರೆ. ಆದ್ರೆ ಮದುವೆ ವಿಷಯಕ್ಕೆ ಬಂದಾಗ ಕುರುಡ್ರಂತೆ ಹಳ್ಳಕ್ ಬಿದ್ದೋಗ್ತಾರೆ. ಒಂದು ಹುಡುಗಿ ನೋಡ್ರೆ ಸಾಕು ಹಳ್ಳಕ್ ಬಿದ್ದೋಗೋದು. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ದುಬಾರಿ ವಸ್ತು ಆಗಿರ್ಬೋದು ಅಥವಾ ದುಬಾರಿ ಕಾರ್ ಆಗಿರ್ಬೋದು. ಸಪೋಸ್ ಆ ಕಾರ್ ಕೆಟ್ಟೋಯ್ತಾ ಅಥವಾ ಕಾರ್ ಏನು ಆಕ್ಸಿಡೆಂಟ್ ಆಯ್ತಾ, ಪರವಾಗಿಲ್ಲ, ಇನ್ನೊಂದು ಕಾರ್ ತಗೊಳ್ಬೋದು. ಬಟ್ ಪ್ರೈಸ್ ಬಿಡಿ ಗಾಡ್, ಅದು ಈವನ್ ನೀವು ಸರಿಯಾಗಿ ಉಪಯೋಗಿಸಿದ್ರು ಕೂಡ ಎಷ್ಟೋ ವರ್ಷ, 10 ವರ್ಷ, 20, 15 ವರ್ಷ ಆದ್ಮೇಲೆ FC ಮಾಡಿಸ್ಬೇಕು. ಅದಾದ ಇನ್ನೊಂದು 5 ವರ್ಷ ಮುಗ್ದ 20 ಮ್ಯಾಕ್ಸಿಮಮ್ ಅಂದ್ರೆ 10-15 ವರ್ಷ ಮುಗಿದೋಗ್ತದೆ. ಬಟ್ ಆದ್ರೆ ಅದೇ ಮದುವೆ ವಿಷಯಕ್ಕೆ ಬಂದಾಗ ಯಾಕೆ ಪ್ರಿಯರೇ ಅನೇಕ ಕುರುಡ್ರಂತೆ ಹಳ್ಳಕ್ಕೆ ಬಿದ್ದೋಗುವಂಥದ್ದು? ಮದುವೆ ಜೀವನ ಪರ್ಯಂತ ಓಡುವಂತ ವಾಹನ. ಆ ನಿಮ್ಮ ದಾಂಪತ್ಯ ಜೀವನದಲ್ಲಿ ಅನೇಕ ಮಕ್ಕಳನ್ನ ಪಡ್ಕೊಂಡು ಆ ಮಕ್ಕಳನ್ನು ಕೂಡ ಅದೇ ವಾಹನದಲ್ಲಿ, ದಾಂಪತ್ಯ ಜೀವನ ಎಂಬ ವಾಹನದಲ್ಲಿ ಕೂರಿಸ್ಕೊಂಡು ಅವರನ್ನು ಕೂಡ ಸರಿಯಾದ ದಿಕ್ಕಿನ ಕಡೆ, ಸರಿಯಾದಂತಹ ಮಾರ್ಗದಲ್ಲಿ, ಸರಿಯಾದ ಗುರಿಯನ್ನು ತಲುಪಿಸುವಂತ ವಾಹನ. ಅದಕ್ಕಾಗಿ ನನ್ನ ಪ್ರೀತಿ ಯೌವನಸ್ಥರೇ, ಇತರರು ಮಾಡಿದಂತೆ ಕುರುಡ್ರಂತೆ ನೀವು ಹಳ್ಳಕ್ಕೆ ಬಿದ್ದೋಗ್ಬೇಡಿ. ನೀವು ಕುರುಡ್ರಂತೆ ಹಳ್ಳಕ್ಕೆ ಬಿದ್ದೋದ್ರಿ, ತದನಂತರ ದೇವರೊಂದಿಗೆ ಮತ್ತು ಇವನ್ ನಿಮ್ಮ ದಾಂಪತ್ಯ ಜೀವನದಲ್ಲಿ ನಿಮ್ಮ ಕುಟುಂಬದೊಂದಿಗೆ ತೊಂದರೆ ಸಿಲ್ಕೊಳ್ತೀರಿ. ಕೊನೆ ಏನಾಗ್ತದೆ? ಆಗ ನೀವು ಮಾಡುವಂತಹ ಸೇವಾ ಕಾರ್ಯಕ್ಕೆ ಜಸ್ಟ್ ಖಂಡಿತವಾಗಿಯೂ ಜಸ್ಟ್ ಅವರು ಜಸ್ಟ್ ದೇವ್ರ, ಅದಕ್ಕೆ ದೇವರೇ ನಿನ್ನನ್ನು ಕೊಟ್ಟಿರುವಂತದ್ದು, ಈಗ ಇಬ್ರು ಒಟ್ಟಿಗೆ ಸೇರಿ ಸೇವೆ ಮಾಡೋಣ ಬಾ. ಆಗ ತಕ್ಷಣವೇ ಓ ನನಗೆ ನನ್ನನ್ನು ಇದಕ್ಕೋಸ್ಕರ ಮದುವೆ ಮಾಡ್ಕೊಂಡ. ಸಿ, ಮಾತಿದ್ರೆ ಪ್ರೇಯರ್, ಮಾತಿದ್ರೆ ಪ್ರಾರ್ಥನಾ ಕೂಟ, ಮಾತಿದ್ರೆ ಜಸ್ಟ್ ನೈಟ್ 9 ಗಂಟೆ ಕಾಲ ಕಳೆದ ಮಾತ್ರ ಪುನಃ 9:45 ಇನ್ನೊಂದು, ಅದಾದ್ಮೇಲೆ ರಾತ್ರಿ 10 ಗಂಟೆಯಿಂದ ಇನ್ನೊಂದು ನೈಟ್ ಕ್ಲಾಸ್ ಅಂತೆ. ನೀನ್ ಇದೇ ತರ ಕಾಲ ಕಳೆಯೋದಾದ್ರೆ ನನ್ನ ಯಾಕೆ ಮದುವೆ ಮಾಡ್ಕೋಬೇಕಿತ್ತು? ಈ ರೀತಿಯಾಗಿ ಪ್ರಿಯರೇ ಅನೇಕ ಡಿವೋರ್ಸ್ ಕೇಸ್ಗಳು, ವಿವಾಹ ವಿಚ್ಛೇದನ ಕಾರ್ಯಗಳು ನೆರವೇರ್ತದೆ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಯಾಕೆಂದ್ರೆ ನೀವು ಆ ಹುಡುಗಿಯನ್ನ ಮದುವೆ ಆಗ್ಲಿಕ್ಕಾಗಿ ಆತನು ತಾನು ಪಾವತಿಸಬೇಕಾದ ಬೆಲೆಯ ಬಗ್ಗೆ ಯಾರು ಕೂಡ ಯೋಚಿಸೋದಿಲ್ಲ. ಅದೇ ತರ ಆ ಹುಡುಗನನ್ನ ಮದುವೆ ಮಾಡ್ಕೋಬೇಕಾದ್ರೆ, ಆ ಮದುವೆ ಆಗ್ಲಿಕ್ಕಾಗಿ ಆ ಹುಡುಗಿ ತಾನು ಪಾವತಿಸಬೇಕಾದ ಬೆಲೆಯ ಬಗ್ಗೆ ಯಾರು ಕೂಡ ಯೋಚನೆ ಮಾಡೋದಿಲ್ಲ. ಕರೆಕ್ಟ್? ಅದಕ್ಕೆ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮಗೆ ಮೊದಲು ನಿಮ್ಮನ್ನು ಸೃಷ್ಟಿ ಮಾಡಿರುವ ಸೃಷ್ಟಿಕರ್ತರು ನಿಮ್ಗೆ ಯಾವ ಕರೆಯನ್ನು ಕೊಟ್ಟಿದ್ದಾರೆ, ಫಸ್ಟ್ ಆ ಕರೆಯನ್ನು ಅರ್ಥಕೊಳ್ಳಿ. ಆದ್ರೆ ನಮ್ಮಲ್ಲಿ ಅನೇಕ ಮಕ್ಕಳು, ಪ್ರೈಸ್ ಗಾಡ್, ಈ ಲೋಕದಲ್ಲಿ ಜಸ್ಟ್ ಈವನ್ ಕ್ರೈಸ್ತ ಮಕ್ಕಳಾಗಿ ನಾವು ಜೀವಿಸುವಂತ ಮಕ್ಕಳಾಗಿದ್ರು ಕೂಡ, thank god, ಕ್ರಿಸ್ತನ ಮೂಲಕ ನಾವು ದೇವರ ಕರೆಯನ್ನ ಅರಿತುಕೊಂಡಿಲ್ಲ. ಇದು ದೊಡ್ಡ ಒಂದು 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 ದುಃಖದ ಸಂಗತಿ. ಇದು ಒಂದು ತುಂಬಾ ಗಂಭೀರವಾದ ವಿಷಯ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ. ಅದಕ್ಕಾಗಿ thank god, ನನ್ನ ಪ್ರಿಯ ಯುವಕ ಯುವತಿಯರೇ, ನಿಮ್ಗೊಂದು ಸಲಹೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಅದೇನಂತಂದ್ರೆ, ನೀವು ಕ್ರಿಸ್ತ ಯೇಸುವಿನಲ್ಲಿ ನಿಮ್ಮ ದೈವ ಕರೆಯನ್ನ ದೇವರಲ್ಲಿ ನಿಖರವಾಗಿ ಕಂಡುಕೊಳ್ಳುವವರೆಗೆ ನೀವು ಯಾವ ಕಾರಣಕ್ಕೂ ನಿಮ್ಮ ಸಂಗಾತಿಯನ್ನ ಕಂಡುಕೊಳ್ಬೇಡಿ. ಹಲೋ.